ದಾಂಡೇಲಿಯ ಅಂಬೇಡ್ಕರ್ ಭವನದಲ್ಲಿ ಯಶಸ್ವಿಯಾಗಿ ಸಂಪನ್ನಗೊಂಡ ಪೌರ ಕಾರ್ಮಿಕರ ದಿನಾಚರಣೆ. ದಾಂಡೇಲಿ ನಗರಸಭೆಯ ಆಶ್ರಯದಡಿ ನಗರದ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡಿದ್ದ ಪೌರ ಕಾರ್ಮಿಕರ ದಿನಾಚರಣೆಯು ಇಂದು ಮಂಗಳವಾರ ಮಧ್ಯಾಹ್ನ ಎರಡೂವರೆ ಗಂಟೆ ಸುಮಾರಿಗೆ ಸಂಪನ್ನಗೊಂಡಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅವರು, ನಗರದ ಸ್ವಚ್ಛತೆಗಾಗಿ ಸದಾ ತಮ್ಮನ್ನು ತಾವು ಸಮರ್ಪಣಾ ಭಾವದಿಂದ ಸಮರ್ಪಿಸಿಕೊಂಡಿರುವ ಪೌರಕಾರ್ಮಿಕರು ಆರೋಗ್ಯವಂತ ಸಮಾಜ ನಿರ್ಮಾಣದ ನಿರ್ಮಾತೃಗಳಾಗಿದ್ದಾರೆ. ಪೌರಕಾರ್ಮಿಕರು ಸಮಾಜದ ಬಹುದೊಡ್ಡ ಶಕ್ತಿ. ಅವರನ್ನು ಪ್ರೀತಿ ಆತ್ಮೀಯತೆಯಿಂದ ನೋಡಿಕೊಳ್ಳುವುದನ್ನು ನಾವು ನೀವೆಲ್ಲರೂ ಮೈಗೂಡಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ನಗರಸಭೆಯ ಪೌರಾಯುಕ್ತರಾದ ವಿವೇಕ್ ಬನ್ನೆ ಅವರು ಮಾತನಾಡಿ, ತಮಗೆ ವಹಿಸಿದ ಕೆಲಸಗಳನ್ನು ಅತ್ಯಂತ ನಿಷ್ಠೆಯಿಂದ ನಿಭಾಯಿಸುವ ಮೂಲಕ ಪೌರಕಾರ್ಮಿಕರು ಅತ್ಯಂತ ಜವಾಬ್ದಾರಿಯುತವಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಪೌರಕಾರ್ಮಿಕರ ಸೇವೆಗೆ ಎಂದು ಬೆಲೆ ಕಟ್ಟಲಾಗದು. ಅಂತಹ ಪವಿತ್ರ ಸೇವೆಯನ್ನು ಮಾಡುತ್ತಿರುವ ಪೌರಕಾರ್ಮಿಕರು ತಮ್ಮ ತಮ್ಮ ಆರೋಗ್ಯದ ಬಗ್ಗೆ ವಿಶೇಷವಾದ ಕಾಳಜಿಯನ್ನು ಇಟ್ಟುಕೊಳ್ಳಬೇಕೆಂದು ಕರೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ನಗರಸಭೆಯ ಉಪಾಧ್ಯಕ್ಷೆ ಶಿಲ್ಪಾ ಕೋಡೆ, ನಗರಸಭೆಯ ಸದಸ್ಯರಾದ ಮೋಹನ್ ಹಲ್ವಾಯಿ, ಗುತ್ತಿಗೆ ಪೌರಕಾರ್ಮಿಕರ ಸಂಘದ ಜಿಲ್ಲಾಧ್ಯಕ್ಷರಾದ ಡಿ ಸ್ಯಾಮ್ಸನ್ ಅವರು, ನಾವು ನೀವೆಲ್ಲರೂ ಇಂದು ಆರೋಗ್ಯವಾಗಿ ನೆಮ್ಮದಿಯಿಂದ ಜೀವನ ನಡೆಸುತ್ತಿದ್ದೇವೆ ಎಂದಾದರೆ ಅದಕ್ಕೆ ನಗರದ ಸ್ವಚ್ಛತೆಗೆ ಅತ್ಯಂತ ಬದ್ಧತೆಯಿಂದ ಕೆಲಸ ನಿರ್ವಹಿಸುತ್ತಿರುವ ಪೌರ ಕಾರ್ಮಿಕರ ಶ್ರಮವೇ ಮೂಲ ಕಾರಣವಾಗಿದೆ ಎಂದರು. ಪೌರ ಕಾರ್ಮಿಕರ ಪರವಾಗಿ ವಿಲ್ಸನ್ ಮತ್ತು ರಾಮಾಂಜನೇಯ ಅವರು ತಮ್ಮ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡು ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಮತ್ತು ನಗರಸಭೆಯ ಅಧಿಕಾರಿಗಳು ನೀಡುತ್ತಿರುವ ಸಹಕಾರವನ್ನು ವಿಶೇಷವಾಗಿ ಸ್ಮರಿಸಿಕೊಂಡರು. ವೇದಿಕೆಯಲ್ಲಿ ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷೆ ಸುಧಾ ರಾಮ್ಲಿಂಗ್ ಜಾಧವ್ ಹಾಗೂ ನಗರಸಭಾ ಸದಸ್ಯರು ಮತ್ತು ನಗರಸಭೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ಪೌರ ಕಾರ್ಮಿಕರಿಗೆ ಬಹುಮಾನವನ್ನು ವಿತರಿಸಲಾಯಿತು. ಸರ್ಕಾರದಿಂದ ಮಂಜೂರಾದ ತಲಾ ಏಳು ಸಾವಿರ ರೂಪಾಯಿ ಹಣದ ಚೆಕ್ ಅನ್ನು ಹಾಗೂ ವಿಶೇಷ ಉಡುಗೊರೆಯನ್ನು ಪೌರಕಾರ್ಮಿಕರಿಗೆ ಈ ಸಂದರ್ಭದಲ್ಲಿ ವಿತರಿಸಲಾಯಿತು. ನಗರಸಭೆಯ ವ್ಯವಸ್ಥಾಪಕರಾದ ಪರಶುರಾಮ್ ಶಿಂದೆ ಅವರು ಸ್ವಾಗತಿಸಿದರು. ಮೈಕಲ್ ಫೆರ್ನಾಂಡಿಸ್ ಅವರು ವಂದಿಸಿದರು. ಬಾಳು ಗವಾಸ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಸಭಾ ಕಾರ್ಯಕ್ರಮ ಮುಗಿದ ಬಳಿಕ ಜೂನಿಯರ್ ಶಂಕರ್ನಾಗ್ ಅವರಿಂದ ರಸಮಂಜರಿ ಕಾರ್ಯಕ್ರಮ ಜರುಗಿತು.
ಪೌರಾಯುಕ್ತರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಚೇರ್ಮನ್ರು, ಸದಸ್ಯರು ಎಲ್ಲ ವತಿಯಿಂದ ನಮಗೆ ಬೆಂಬಲ ಕೊಟ್ಟಿದ್ದಾರೆ. ಎಲ್ಲ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಒಳ್ಳೆಯದಾಗಿ ನಮ್ಗೆ ನಡೆಸ್ಕೊಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಅಡ್ಡಿಲ್ಲ. ಮತ್ತೊಂದು, ಇವತ್ತುವರೆಗೂ ನಾವು ಪೌರ ಕಾರ್ಮಿಕರಂತೇಳಿ ನಮ್ಮ ಯಾರೂ ಸದಸ್ಯರಾಗಲಿ ನಮ್ಮನ್ನು ಭೇದ ಭಾವವಾಗಿ ನೋಡಲಿಲ್ಲ. ನಮ್ಮ ಅಣ್ಣತಮ್ಮರಾಗಿ ನೋಡ್ತಾ ಇದ್ದಾರೆ. ನಮಗೆಲ್ಲ ಕೆಲಸ ಇದ್ದರು ಮತ್ತೊಂದಾಗಲಿ ಮತ್ತೊಂದಾಗಲಿ ಯಾವುದೂ ವಿಷಯದೊಳಗಿದ್ರು ಇವತ್ತು ಇಲ್ಲ ಅಂದ್ರೆ ನಾಳೆ ಮಾಡಲಿಕ್ಕೆ ಮಾಡ್ರಪ್ಪ ಅಂತ ಹೇಳ್ತಾರೆ ಬಿಟ್ಟರೆ, ಯಾವುದೂ ಸದಸ್ಯರು ಅವ್ರು ಏಳು ವರ್ಷದಿಂದ ಅವ್ರ ಅವಧಿ ಮುಗಿಯೋವರೆಗೂ ಇವತ್ತುವರೆಗೂ ನಮಗೆ ಒಂದು ಫ್ರೆಂಡ್ ಸರ್ಕಲ್ ಅವರಿಗೆ ಇದ್ದಾರೆ. ಬಿಟ್ಟರೆ ಯಾವುದೂ ಸದಸ್ಯ ಅಧಿಕಾರಿ ನಮ್ಮ ಮೇಲೆ ಯಾರೂ ದುರುಪಯೋಗ ತೋರಿಸಲಿಲ್ಲ. ಮೊದಲನೇ ಅಧ್ಯಕ್ಷರಾಗಲಿ, ನಮ್ಮ ಅಧ್ಯಕ್ಷರಾಗಲಿ, ನಮ್ಮ ಉಪಾಧ್ಯಕ್ಷರಾಗಲಿ, ನಮ್ಮ ಸದಸ್ಯರಾಗಲಿ, ಯಾರು ಆಗಲಿ ನಮ್ಮನ್ನು ಬಹಳ ಒಳ್ಳೆಯದಾಗಿ ಫ್ರೆಂಡ್ಸ್ ಅಂತ ನಾವು ಎಲ್ಲಿರ್ತೀವಿ ಅವರು ಅಲ್ಲೇ ಇರ್ತಾರೆ, ನಮ್ಮ ಆ ಥರ ನೋಡ್ಕೋತಾ ಇದ್ದಾರೆ. ನಗರಸಭೆ ವತಿಯಿಂದ, ಪೌರಾಯುಕ್ತರ ವತಿಯಿಂದ, ನಮ್ಮ ಮ- ಮುಖ್ಯವಾಗಿ ನಮ್ಮ ಮೈಕಲ್ ಸರ್ ಪ್ರತ್ಯೇಕವಾಗಿ ಮುತುವರ್ಜಿ ವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ.
ಮಾತ ಸ್ಟೇಜ್ ಮೇಲಿರುವಂತಹ ಗಣ್ಯಮಾನ್ಯರಿಗೆ ಪೌರಕಾರ್ಮಿಕ ವತಿಯಿಂದ ನಾನು ಧನ್ಯವಾದಗಳು ತಿಳಿಸ್ತಾ ಇದ್ದೇನೆ. ಇವತ್ತು ಇದೇ ನಗರಸಭೆ ಅಲ್ಲ, ಹಲವಾರು ಎರಡ್ನೂರ ಮೂವತ್ನಾಲ್ಕು ಮುನ್ಸಿಪಾಲ್ಟಿನಲ್ಲಿ ಇವತ್ತು ಒಂದು ಸಮಾರಂಭ ಕಾರ್ಯಕ್ರಮ ನಡೀತಾ ಇದೆ. ಒಳ್ಳೆಯ ಕಾರ್ಯಕ್ರಮ ಇವತ್ತು ಸರ್ಕಾರ ಮಾಡಿದಂಥದ್ದು. ಇವತ್ತು ಕರ್ನಾಟಕದಲ್ಲಿ ಪೌರ ಕಾರ್ಮಿಕರು ಇದ್ದಾರೆ ಅನ್ನೋದೊಂದು ಪರಿಗಣಿಸಿದ ಸರ್ಕಾರ. ಈ ಈ ಈ ಸಂಭವನು ಸದಸ್ಯರಾಗಿರ್ಬೇಕು, ಅಧ್ಯಕ್ಷರಾಗಿರ್ಬೇಕು, ನಮ್ಮೂರಲ್ಲಿ ಪೌರ ಕಾರ್ಮಿಕರು ಇದ್ದಾರೆ ಅಂತ ಹೇಳೋದು ಪರಿಗಣಿಸಿದ್ದಾರೆ. ಇವತ್ತು ಯಾವ ಭೇದವಿಲ್ಲದಾಗೆ ನಮ್ಮ ಆತ್ಮೀಯ ಸ್ನೇಹಿತರು ಎಲ್ಲ ಒಗ್ಗಟ್ಟಾಗಿ ನಮ್ಮ ಸ್ನೇಹಿತರು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ಅಭಿಮಾನ ಇಟ್ಕೊಂಡು ಎಲ್ಲ ಸದಸ್ಯರು ಇಲ್ಲಿ ಕೂಡಿ ಬಂದಿದ್ದಂಥ ಎಲ್ಲರಿಗೆ ಪೌರ ಕಾರ್ಮಿಕ ಪೌರ ಕಾರ್ಮಿಕ ವತಿಯಿಂದ ನಾನು ನಮಸ್ಕಾರ ಮಾಡ್ತಾ ಇದ್ದೇನೆ. ಯಾಕಂದ್ರೆ ಇವತ್ತು ಕೆಲವೊಂದು ಊರಿನಲ್ಲಿ ಪೌರ ಕಾರ್ಮಿಕರಂದ್ರೆ ದೂರ ಇಡ್ತಾ ಇದ್ದಾರೆ, ಕೆಲವೊಂದು ಊರಲ್ಲಿ ನೀರು ಕೊಡಲಿಕ್ಕೂ ಒಂದು ಭೇದ ಭಾವನೆ ಮಾಡ್ತಾ ಇದ್ದಾರೆ. ಇವತ್ತು ದಾಂಡೇಲಿಯಲ್ಲಿ ಹಲವಾರು ಭಾಷೆ ಮಾತಾಡಿದವರು ಇದ್ದಾರೆ, ಹಲವಾರು ಜನ ಇದ್ದಾರೆ. ಆದ್ರೆ ಇವತ್ತು ದಾಂಡೇಲಿನಲ್ಲಿ ಒಗ್ಗಟ್ಟಾಗಿ ನಡೆದುಕೊಂಡು ಹೋಗ್ತಾ ಇದ್ರಂದ್ರೆ ಇವತ್ತು ನಮಗೆ ಕೊಟ್ಟಿರುವಂಥ ಈ ಸಮಯ ನಾವು ನಡೀತಾ ಇದ್ದೀವಿ. ಆದ್ರೆ ಇವತ್ತು ಪ್ರತಿ ವಿಷಯದಲ್ಲಿನೂ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮ ಆಗಿದೆ ದಾಂಡೇಲಿ.